Hi hello friends, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಗೈಸ್ ಇವತ್ತು ಬಿಗ್ ಬಾಸ್ ಫೈನಲ್ ಇರೋ ಕಾರಣದಿಂದಾಗಿ ಇವತ್ತು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಯಾರು ಗೆಲ್ಬೋದು ಅಂತ. ನನ್ನ ಪ್ರಕಾರ ಕಾರ್ತಿಕ್ ತಪ್ಪಿದ್ರೆ ಮತ್ತು ಪ್ರತಾಪ್, ಇವರಿಬ್ಬರಲ್ಲಿ ಒಬ್ರಿಗೆ ಗೆದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ನಾನು ಅವರು ಜೆನ್ಯೂನ್ ಪರ್ಸನ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಮುಚ್ಚು ಮಾರಿ ಇಟ್ಕೊಂಡಿಲ್ಲ ಅವರಿಬ್ಬರಾದರೆ. ಬಟ್ ಸಂಗೀತ ಅತ್ತೆ ಕಡೆ ಆರು ಕೊಟ್ಟರೆ ಅತ್ತೆ ಕಡೆಗೆ, ಮೂರು ಕೊಟ್ಟರೆ ಸೊಸೆ ಕಡೆಗೆ ಅಂದಂಗೆ ಆ ರೀತಿ ಆಟಾಡ್ತಾ ಇದ್ದಾರೆ. ಬಟ್ ಅವರು ಡೈರೆಕ್ಟಾಗಿ ಮಾತಾಡ್ತಾ ಇರ್ಬೋದು, ಬಟ್ ಅಲ್ಲಿ ಅವರು ಸ್ವಲ್ಪ ಹಿಂದೆ ಮುಂದೆ ಆಡುವಂತಹ ಆಟಗಳು ತುಂಬ ಕಂಡು ಬರ್ತಿದೆ. ಅದರಿಂದಾಗಿ ನನಗೆ ಅವರು ಕಂಡ್ರೆ ಅಷ್ಟೊಂದು ಲೈಕ್ ಆಗೋದಿಲ್ಲ. ಅದರಿಂದಾಗಿ ನನಗೆ ತುಂಬ ಇಷ್ಟವಾದಂಥ ಪರ್ಸನ್ ಬಂದ್ಬಿಟ್ಟು ಪ್ರತಾಪ್ ಮತ್ತು ಕಾರ್ತಿಕ್, ಓಕೆನಾ. ಇವರಿಬ್ಬರಲ್ಲಿ ನನಗೆ ಯಾರು ಗೆದ್ದರೂ ಖುಷಿನೇ, ಓಕೆನಾ. ಪ್ರತಾಪ್ ಗೆದ್ದರೆ ಇನ್ನೂ ಖುಷಿ, ಕಾರ್ತಿಕ್ ಗೆದ್ದರೆ ಇನ್ನೂ ಖುಷಿ, ಓಕೆನಾ. ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು, ಓಕೆನಾ. ನನ್ನ ಒಂದು ಚಾನಲ್ ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿರ್ತೀನಿ ಈ ವಿಡಿಯೋದಲ್ಲಿ, ಓಕೆನಾ. ಎರಡೇ comment, ಒಂದು ಪ್ರತಾಪ್ ಮತ್ತು ಒಂದು ಕಾರ್ತಿಕ್. ಅತಿ ಹೆಚ್ಚು ಯಾರು ವೋಟ್ ಪಡೆಯುವ ಮುಖಾಂತರ ಅಥವಾ ಲೈಕ್ ಮಾಡೋ ಮುಖಾಂತರ ಗೆಲ್ತಾರೋ ಅವರು ಪಕ್ಕ ಇವತ್ತು ವಿನ್ ಹಾಗೆ ಹಾಗೆ ಆಗ್ತಾರೆ ಅಂತ ಫ್ರೆಂಡ್ಸ್. ವೋಟ್ ಕರ್ನಾಟಕದಲ್ಲಿ ವೋಟ್ ಪ್ರಕಾರ ಬಿಗ್ ಬಾಸ್ ಏನಾದ್ರು ತ ಫೈನಲಿಸ್ಟ್ಗೆ ಕಳಿಸಿ ಗೆಲ್ಸ ಗೆಲ್ಲೋದೇ ಆದರೆ ಪಕ್ಕ ನೂರಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದು ಪ್ರತಾಪೇ, ಓಕೆನಾ. ಅದು ಬಿಟ್ಟರೆ ಮಿಸ್ ಆಯಿತು ಅಂತ ಅಂದರೆ ಇನ್ನು ಗೆಲ್ಲೋದು ಕಾರ್ತಿಕ್ಗೆ, ಓಕೆನಾ. ಇವರಿಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ವೋಟ್ಗಳು ಬಿದ್ದಿದ್ದಾವೆ. ಇನ್ನು ವೋಟ್ ಮುಖಾಂತರ ಫೈಟ್ ಕೊಡೋಕೆ ಬಂತು ಅಂತಂದರೆ ಸಂಗೀತ ತಪ್ಪರು ವರ್ತೂರ್ ಸಂತೋಷ್ ಇವ್ರಿಗೆ ಫೈಟ್ ಕೊಡ ಕೊಡ್ಬೋದು. ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು comment ಮಾಡಿ. ಇವತ್ತು ಕೆ ಇವತ್ತು ಕೆ ಅಡುಗೆ ಕೆಲಸ ಇತ್ತು ನನಗೆ ಪರ್ಸ್ನಲ್ಲಾಗಿ, ಅಡುಗೆ ಬಂದಿದ್ದೀನಿ. ಆ ಒಂದು ಇವತ್ತು ಬಿಗ್ ಬಾಸ್ ನೋಡಬೇಕು ಅನ್ನೋದಕ್ಕೆ ಕಾರಣಕ್ಕಾಗಿ ಒಂದು ಸಾವಿರ ರೂಪಾಯಿ ಮಿಸ್ ಮಾಡ್ಕೊಂಡಿದ್ದೀನಿ. ಆದರೆ ಇವತ್ತು ತುಂಬ ಎಷ್ಟು ಮೂರು ತಿಂಗಳ ದಿನ ಮೂರು ತಿಂಗಳು ಕೂತು ಆ ನೋಡಿರೋ ಒಂದು ಶೋ ಇವತ್ತು ಫೈನಲ್ ಬಂದಾಗ ಯಾರು ಗೆಲ್ ಗೆಲ್ತಾರೆ ಅನ್ನೋ ಒಂದು ಸಂತೋಷ, ಖುಷಿ, ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಅದರಿಂದಾಗಿ ನೋಡೋಣ, ಕಾಯ್ದು ವೇಟ್ ಮಾಡೋಣ. ಒಂಬತ್ತು ಗಂಟೆಗೆ ಶುರು ಆಗುತ್ತೆ ಗೈಸ್. ಬೇಗ ಬೇಗ ಈ ವಿಡಿಯೋಗೆ comment ಬಾಕ್ಸ್ ಕಿತ್ತೋಗೋ ಮಾಡಿ comment ಹಾಕಿ, ಮತ್ತು ಯಾರು ಗೆಲ್ತಾರೆ ಅವ್ರಿಗೆ ಒಂದು ಲೈಕ್ ಮಾಡಿ, ಓಕೆನಾ ಗೈಸ್. ಈ ವಿಡಿಯೋನ ನೀವು ಕೂಡ ಒಂದು ಲೈಕ್ ಮಾಡೋದ್ರಿಂದ ಇದು ಹೆಚ್ಚು ಜನಕ್ಕೆ ಸಪೋರ್ಟ್ ಆಗುತ್ತೆ. ಪ್ರತಾಪ್ ಫ್ಯಾನ್ಸ್ ಇರೋರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಒಬ್ರಿಗಾದ್ರೂ ಶೇರ್ ಮಾಡಲೇಬೇಕು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟೇ, ದಯವಿಟ್ಟು ಈ ವಿಡಿಯೋಗೆ ಸಪೋರ್ಟ್ ಮಾಡಿ. Love you all, take care, bye friends.